ವರ್ಷ ಆತು ಊರಾಗಿದ್ದು, ಎಷ್ಟು ಮಂದಿ ಸ್ವಾಮಿಗಳಿಗೆ ಸೊಡ್ಡು ಹೊಡಿಸಿ ಮಣ್ಣು ಮುಗಿಸಿಲ್ಲ ನೀವು ಅಂದ್ರ ಏ ಕೇಳಿ ಇನ್ನೂ ಐತಡ್ರಿಪ್ಪ, ಹಿಂಗ ಇನ್ನೂ ಭಾಳ ಅದಾವ ನಿಮ್ಗೆ ಹೇಳಕ್. ಸ್ವಲ್ಪ ಸ್ವಲ್ಪ ನಾವು ಸ್ವಲ್ಪ ಬೈಲಿಗೆ ಬಿದ್ದಂಗಾಗೈತೆ. ಏನು ಹಿಂಗ್ ಸೊಡ್ಡು ಹೊಡಿಸಿ ಹೊಡಿಸಿ ಸ್ವಾಮಿಗಳನ್ನ ಉಬ್ಬಿಸಿ ಉಬ್ಬಿಸಿ ಏನೇನು ಮಾಡಿಲ್ಲ ನೀವೆಲ್ಲ ಭಕ್ತರು ಗೊತ್ತಿಲ್ಲ ನಿಮಗೆ. ಆದ್ರೆ ನನಗ ಅದರ ಪ್ರಶ್ನೆ ಇಲ್ಲ, ಈ ನಾಡಿನ ಮಕ್ಕಳ ಪ್ರಶ್ನೆ. ನಾ ಗವಿಸಿದ್ದಪ್ಪಜ್ಜನ ಎಷ್ಟು ಪ್ರೀತಿಸ್ತೀನಿ, ನಿಮ್ಮನ್ನು ಅಷ್ಟೇ ಪ್ರೀತಿಸ್ತೀನಿ. ಅಂದ್ರೆ ಖುಷಿ ಆಗತ್ತೆ ನನಗಷ್ಟೇ. ನಿಮ್ಮ ಬಗ್ಗೆ ಹೇಳಬೇಕಾಗಿತ್ತು. ಮತ್ತೊಬ್ಬ ಯಾವನ ಪೋಸ್ಟ್ ಮಾಡಿದ್ದನು, ರಾಜ್ಯದ ಮುಖ್ಯಮಂತ್ರಿಗಳಿಗೆ ಗುಡುಗು ಹಾಕಿದ ಗವಿಶ್ರೀ. ನೀವ್ ಯಾವಾಗಾರ ಕೇಳಿದ್ರೆ ನಾನು ಅಷ್ಟು ವರ್ಷ ಜೀವನದಾಗ ಯಾರ ನನಗ ಗುಡಿಗೆ ಹೋಗ್ಯಾರ ಬಹಳ ಮಂದಿ. ಯಾರು ಗುಡುಗಿದ್ರು ಒಂದ್ ದಿವ್ಸ ಅಡಗ್ತಾರೆ ಇವ್ರಂತ ಸುಮ್ಮನೆ ಅದೀನಿ ನಾನು. ಅಂದ್ರೆ ಹಿಂಗ್ ಹೇಳಿ ಏನ್ ಮಾಡ್ಬೇಕಂತಾರೆ ಇವ್ರಂತ ಗುಡುಗು ಹಾಕಿದ ಗವಿಶ್ರೀ. ನಾ ಯಾ ನನ್ನ ಜೀವನದಲ್ಲಿ ಯಾರಿಗೆ ಗುಡುಗು ಗಿಡುಗು ಹಾಕಿಲ್ಲ. ನಾನು ಗುಡುಗಿನಿಂದ ಯಾರನ್ನು ಗೆದ್ದಿಲ್ಲ, ಹೃದಯದಿಂದ ಗೆದ್ದೀನಿ, ಪ್ರೇಮದಿಂದ ಗೆದ್ದೀನಿ. ಇಡೀ ರಾಜ್ಯದ ಒಬ್ಬ ಮುಖ್ಯಮಂತ್ರಿ ಅಂದ್ರೆ ಒಂದು ಸಂವಿಧಾನಿಕ ಅತ್ಯಂತ ಶ್ರೇಷ್ಠ ಸ್ಥಾನ, ವ್ಯಕ್ತಿ ಯಾರೇ ಇರಲಿ, ಅದು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಅಂದ್ರೆ ನಾನು ಅತ್ಯಂತ ಗೌರವದಿಂದ ಕಾಣ್ತೇನೆ. ಗುಡುಗು ಹಾಕುವ ವ್ಯಕ್ತಿ ನಾನಲ್ಲ. ಇದನ್ನ ನೀವು ಪೋಸ್ಟ್ ಮಾಡೋರು ಸ್ವಲ್ಪ ಪೋಸ್ಟ್ ಮಾರ್ಟಮ್ ಮಾಡಬೇಡ್ರಿ ಅಷ್ಟೇ, ಪೋಸ್ಟ್ ಕಳಿಸ್ರಿ, ಸತ್ಯ ಐತಿ. ಆಮೇಲೆ ನಾಲ್ಕನೇ ವಿಷಯ, ಈಗ ಎಂ ಎಸ್ ಪಿ ಎಲ್ ಬಂತು. ಎಂ ಎಸ್ ಪಿ ಎಲ್ ವಿಷಯ ಬಂದಾಗ ಯಾಕೆ ಎಂ ಎಸ್ ಪಿ ಎಲ್ ವಿರೋಧ ಮಾಡಬೇಕು? ಅವ್ರು ಯಾರೋ ಹೇಳ್ತಾ ಇದ್ರು, ಯಾಕೆ ಕೊಪ್ಪಳ ಕೊಪ್ಪಳ ಏನೈತಿ ಗೊತ್ತಾ? ಇದೊಂದು ಸಾಂಸ್ಕೃತಿಕ ರಾಜಧಾನಿ, ಭಕ್ತಿಯ ರಾಜಧಾನಿ. ನಿಮ್ಮೂರು ಹೆಂಗೈತಂದ್ರ ಯಾರ ಕಾಣ್ಲಿ ಬಂದ ಜನರಿಗೆ ಬರೇ ನೀರು ಕೇಳಿದ್ರ ಹಾಲು ಕೊಟ್ಟು ಉಣಿಸಿ ಕಳಿಸುವ ಜನ ಈ ಕೊಪ್ಪಳ ನಾಡಿನವರು. ನೀರಡಿಕೆಗೆ ನೀರು ಕೊಟ್ರೆ ಅಂದ್ರೆ ಹಾಲು ಕೊಟ್ಟು ಉಣಿಸಿ ಕಳಿಸುವ ಮಾತೃ ಹೃದಯದ ಜನ. ನೀವು ಒಂದ್ ವೇಳೆ ಫ್ಯಾಕ್ಟ್ರಿ ಬಂತು ಅಂದ್ರೆ ನಿಮ್ಮ ಊರಾಗ ಅವು ಬರೇ ಅಲ್ಲಿ ಹೊರಗಿನ ಎಲ್ಲ ಸೇರ್ಕೊಂಡು ನಿಮ್ಮ ಊರವ್ರಿಗೆ ನೀವ ಯಾವ ಊರವ್ರಿ ಅಂತ ಕೇಳೋ ಪ್ರಸಂಗ ಬರ್ತದೆ. ಇಷ್ಟು ಫ್ಯಾಕ್ಟ್ರಿ ಬಂದಾವಲ್ಲ, ಆ ಫ್ಯಾಕ್ಟ್ರಿ ಮುಂದೆ ಯಾವ ಅಂಗಡಿ ಅದಾವ?
ಒಂದು ಎಗ್, ಇನ್ನೊಂದು ಪೆಗ್, ಇವೆರಡ ಅಂಗಡಿ ಬಂದಾವ ಅದ್ರ ಮುಂದೆ. ಇದನ್ನ ಗಳಿಸ್ಯಾರ ಅಷ್ಟು. ಅವ್ರ ಆಯುಷ್ಯ ಚಲೋ ಆಗಕತ್ತೈತಿ. ಮತ್ತು ಬದುಕನ್ ಹೆಂಗಿಲ್ಲ ಎಲ್ಲರೂ. ಊರ್ ಒಂದ ಕಿಲೋಮೀಟರ್ದಾಗ ಒಂದೊಂದು ಫ್ಯಾಕ್ಟ್ರಿ ತಂದು ಹಾಕದ, ನಿಲ್ಲವ್ರು ಯಾರಿಲ್ಲ. ಗಾಳಿ ಎಷ್ಟು ಕೆಡಕತ್ತೈತಿ. ಈಗ ನೀವೊಂದು ಏರ್ ಕ್ವಾಲಿಟಿ ಇಂಡೆಕ್ಸ್ ಅಂತ ಇರ್ತೈತಿ. ಕೊಪ್ಪಳದ್ದು ಜಿಂದಾಲ್ ತೆಗೆದ್ರ ಈಗ ಜಿಂದಾಲ್ದಾಗ ಒನ್ ಒನ್ ನೈನ್ ಇರ್ತೈತಿ. ಒನ್ ಒನ್ ನೈನ್ ಅಂದ್ರೆ ಅದು ಯೆಲ್ಲೋ ಝೋನ್ ಆಲ್ರೆಡಿ, ಮುಂದೆ ಬಂದ್ರೆ ರೆಡ್ ಝೋನ್, ವಿಷ ಬರೇ. ಕೊಪ್ಪ ಈಗ ಜಿಂದಾಲ್ದಾಗ ಎಷ್ಟು ಏರ್ ಕೆಟ್ಟೈತಲ್ಲ, ಇವ್ ಯಾವ ಫ್ಯಾಕ್ಟ್ರಿ ಇಷ್ಟು ಫ್ಯಾಕ್ಟ್ರಿಗೆ ಅಷ್ಟು ಏರ್ ಕೆಟ್ಟೈತಿ. ಈಗ one nought five air pollution ಇದು ಇಲ್ಲೇ ಕೊಪ್ಪಳದಾಗ ಅಷ್ಟೈತಿ. ಈಗ ಉಳಿದ ಫ್ಯಾಕ್ಟ್ರಿ ಬಂದ್ರೆ ನಾವೇನು ಕುಡಿಬೇಕು? ಗಾಳಿ ಕುಡಿಬೇಕಾ, ವಿಷ ಕುಡಿಬೇಕು ಅಷ್ಟೇ. ಇದು ನೋಡೋರು ಯಾರು? ನೀರ್ ತಗೊಳ್ರಿ. ಆಮೇಲೆ ಅದು ಎಷ್ಟು ಪೊಲ್ಯೂಷನ್ ಅದನ್ನ ಒಂದು ಅಂದಾಜಿಸ್ತಾರಂದ್ರ, ಒಬ್ಬ ಮನುಷ್ಯ ಸಿಗರೇಟ್ ಸೇದ್ಲಾರ್ದವ್ರು ದಿವಸ ಎರಡು ಸಿಗರೇಟ್ ಸೇದಷ್ಟು ಕೆಟ್ಟ ಗಾಳಿ ಅಂತದ. ಮತ್ ಸೇದವ್ರಿಗೆ ನೀವು ಒಂದೊಂದು ಪಾಕೆಟ್ ಪ್ಲಸ್ ಟು ಹಿಡ್ಕೋರಿ ನೀವು. ಪರಿಸ್ಥಿತಿ ಹೆಂಗಂತ ಹಿಂಗಿದೆ. ಆಮೇಲೆ ನೀರ್ ತಗೊಳ್ರಿ. ನೀರ್ ನಮ್ಮ ಭಾಗಕ್ಕೇನು ಒಂದು ಹತ್ತು ನದಿ ಹರಿತಾವ. ನಿಮಗ್ ಕೊಪ್ಪಳ, ರಾಯಚೂರು, ಬಳ್ಳಾರಿ, ವಿಜಯನಗರ ಈ ಎಲ್ಲಾ ಜಿಲ್ಲೆಗಳಿಗಿರುವ ಒಂದೇ ಒಂದು ತಾಯಿ ಅಂದ್ರೆ ತುಂಗಭದ್ರೆ. ನಮಗ್ ಕುಡಿಯೋ ನೀರು ಹೆಂಗಿರ್ತಾವ ಎಲ್ಲಾ ದಿವಸ ಪೇಪರ್ನಾಗ ಓದ್ತಿರಲ್ಲ, ಹಸಿರು ಬಂದೈತಿ ಹಸಿರು ಬಂದೈತಿ ಅಂತ. ಇವೆಲ್ಲರೂ ಅಷ್ಟು ಬಿಟ್ಟಿದ್ದು ಮತ್ತೆ ಬ್ಯಾಸಿಗೆಗೆ ಓಸು ಹೋಗಿ ಹೊಳಿಗೆ ಸೇರ್ತಂದ್ರ ಏನು ಕುಡಿಬೇಕು ನಾವೆಲ್ಲ? ಮತ್ತೆ ಇದನ್ನ ಯಾರು ಕೇಳೋರು ಇವೆಲ್ಲ? ಮತ್ತೆ ಇಷ್ಟು ಕೃಷಿ ಭೂಮಿ ಅದಾವ, ಅದು ಫ್ಯಾಕ್ಟ್ರಿ ಅವರು ಸಪೋಸ್ ಒಂದ್ ಎರಡ್ ನೂರು ಎಕರೆ ತಗೋತಾರ ಅಂತ ಹೇಳಿ ಪ್ರಶ್ನೆ ಇಲ್ಲ, ಎರಡ್ ನೂರು ಎಕರೆ ತಗೊಂತಾರ. ಅದು ಬಿಡುವ ಹೊಗೆ ಸುತ್ತಮುತ್ತ ಹತ್ತತ್ತು ಕಿಲೋಮೀಟರ್ ರೈತರಿಗೆಲ್ಲ ಹಾಳು ಮಾಡ್ತೈತೆ. ಆ ಎರಡ್ ನೂರು ಎಕರೆ ಸಮಸ್ಯೆ ಇಲ್ಲ, ಉಳಿದು ಬಿಡುವ ಹೊಗೆಯಿಂದ ಎಷ್ಟು ಸಮಸ್ಯೆ ಐತಿ. ಇದು ಎಷ್ಟೋ ಫ್ಯಾಕ್ಟ್ರಿ ಬರಲಿ, ಎಷ್ಟೇ ಇಂಡಿಯಾ ಡಿಜಿಟಲ್ ಆಗಲಿ, ಗೂಗಲ್ನಿಂದ ರೊಟ್ಟಿ ಮಾತ್ರ ಡೌನ್ಲೋಡ್ ಮಾಡ್ಕೊಳಕ್ ಆಗೋದಿಲ್ಲ. ಅದಕ್ಕೆ ಭೂಮಿ ತಾಯಿನೇ ಬೇಕು ಅನ್ನೋದು ಮಾಡ್ತಕ್ಕಂಥ. ಏನು ಉಣ್ಣುವ ರೊಟ್ಟಿ ಗೂಗಲ್ನಿಂದ ಡೌನ್ಲೋಡ್ ಮಾಡ್ಕೊಳಕ್ಕಾಗತ್ತ ನಮಗ? ಆಗಲ್ಲ. ಅದಕ್ಕೆ ಇಷ್ಟು ಮನ್ಯಾಗ ವಯಸ್ಸು, ಮೊನ್ನೆ ನಾನು ಬಗನಾಳಿಗೆ ಹೋಗಿದ್ದೆ, ಅವು ಹೆಣ್ಮಕ್ಳು ಮುದುಕಿಯರು ಕೈ ಹಿಡಿದು ಹಿಡಿದಪ್ಪ, ಇದನ್ನ ಏನ್ ಮಾಡ್ಬೇಕಪ್ಪ ನಾವು, ಇಲ್ಲಿ ಎಲ್ಲ ಹೊಲ ಐತಿ, ಮನಿ ಐತಿ, ಇಲ್ಲಿ ಇರಕ್ಕೂ ಸಾಧ್ಯ ಇಲ್ಲ, ಮತ್ತೆ ಇದನ್ನ ಜಾಗ ಬಿಟ್ಟು ನಮಗ್ ಹೋಗಕ್ಕೂ ಆಗೋದಿಲ್ಲ. ಈ ಪರಿಸ್ಥಿತಿ ಒಳಗೆ ಹೆಂಗ್ ಬದುಕಬೇಕು ಮನುಷ್ಯ? ಎರಡನೇ ವಿಚಾರ ಎರಡನೇ ವಿಚಾರ ಏನು ಅಂದ್ರೆ, ಬಹಳ ಮಂದಿಗೆ ಭಾರಿ ಕುತೂಹಲ ಈಗ ಏನು ಅಂದ್ರೆ, ಅಜ್ಜರ ಜಾತ್ರೆಯಾಗ ನನಗೆ ಮಠದ ಆವರಣ ಬಿಟ್ಟು ಎಲ್ಲಿ ಹೊರಗೆ ಕರ್ಕೊಂಡು ಹೋಗ್ಬೇಡ್ರಿ ಅಂದ್ರು, ಫ್ಯಾಕ್ಟ್ರಿ ಹೋರಾಟಕ್ಕೆ ಹೆಂಗ್ ಬರ್ತೀವಿ ಅಂದ್ರೆ ಕೇಳ್ಬೇಕನ್ನೋದು. ನೀವು ಇದು ನೀವು ಈ ಕಾರ್ಯಕ್ರಮಕ್ಕೆ ಬಂದವರು ಕಡಿಮೆ ಅದ್ರಿ, ಇದನ್ನ ಕೇಳಕ್ ಬಂದವರು ಬಹಳ ಮಂದಿ ಅದ್ರಿ ನೀವೆಲ್ಲ.
ಜಾತ್ರೆಯಾಗ ಇನ್ನೂ ಮೂರು ತಿಂಗಳಾಗಿಲ್ಲ ಹೇಳಿ ನನಗೆ ಒಟ್ಟ ಮಠದ ಕಂಪೌಂಡ್ ಬಿಟ್ಟು ಕರ್ಕೊಂಡು ಹೋಗ್ಬೇಡ್ರಿ ಅಂದವರು ಅವರ. ಈಗ ಈ ಫ್ಯಾಕ್ಟ್ರಿ ಬಂತಂದ್ರೆ I am the first person to oppose ಅಂತ ಹೇಳಿದವ್ರ ಅವರ. ಹೆಂಗ ಬಂದ್ರು, ಯಾಕೆ ಬಂದೆ, ಬರ್ಬೇಕಾತೇನು? ನೀವು ನೋಡಿ, ಕೊಪ್ಪಳ, ಕೊಪ್ಪಳದ ಸುತ್ತ ಹಳ್ಳಿಗಳು, ನಾವೊಬ್ಬನೇ ಅಲ್ಲ, ಮಠದ ಹದಿನೆಂಟು ಜನ ಸ್ವಾಮಿಗಳು, ಮಠ, ಮಠದ ದಾಸೋಹ. ನಿಮ್ಮ ಮನೆಗೆ ಬರ್ತೀನಿ ನಾನು, ಮನೆಗೆ ಬಂದು ಪಾದಪೂಜೆ ಮಾಡ್ಕೊಂಡಿರಿ, ನನ್ನ ಜೋಳಿ ಕಾಣಿಕ ಹಾಕಿರಿ, ರೊಕ್ಕ ಕೊಟ್ಟಿರಿ, ಮಠಕ್ಕೆ ಧಾನ್ಯ ಕೊಟ್ಟಿರಿ, ಇಸ್ಕೊಂಡ್ಬಂದು ಜಾತ್ರೆ ಮಾಡಿ ಭಾರಿ ಸ್ವಾಮಿಗಳಪ್ಪ ಜಾತ್ರೆ ಮಾಡ್ತಾರಂತ ಅನಿಸ್ಕೊಳ್ಳೋ, ಅಥವಾ ಯಾವ ಜನರು ಭಕ್ತರು ಮಠದ ಎಲ್ಲ ಸ್ವಾಮಿಗಳಿಗೆ ಅನ್ನ ಕೊಟ್ಟು, ಮಠದ ಮಕ್ಕಳಿಗೆ ಭಿಕ್ಷಾ ಕೊಟ್ಟು, ಮಠದ ದಾಸೋಹ ನಡೆಸಿದಂತ ಭಕ್ತರ ಕಷ್ಟದೊಳಗಿದ್ದಾಗ ಒಂದು ಧ್ವನಿ ಎತ್ತಲಿಲ್ಲ ಅಜ್ಜ ಅನ್ನುವ ಆತ್ಮಸಾಕ್ಷಿ ವಿರುದ್ಧ.
No problem.